ಎಸ್ ವೀಕ್ಷಕರೇ, ನೀವು ನೋಡ್ತಿರುವ ಹಾಗೆ ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳಿ ಅಧಿಕಾರಿಗಳು ಒಂದಿಷ್ಟು ಸ್ವಚ್ಛತೆ ಮಾಡಲು ಗಾಂಧಿ ಜಯಂತಿ ದಿವಸದಂದು ಪೊರಕೆಗಳನ್ನು ಹಿಡ್ಕೊಂಡು ಬೀದಿಗಳಲ್ಲಿ ಸ್ವಚ್ಛತೆ ಇರುವ ಜಾಗದಲ್ಲಿ ಅಲ್ಲಿ ಒಂದಿಷ್ಟು ಕಚರ ಕಾಣಿಸುವಂಥ ಜಾಗಗಳಲ್ಲಿ ನಿಂತ್ಕೊಂಡು ಬೀದಿಗಳನ್ನು ಗುಡಿಸುವಂತಹ ಕೆಲಸವನ್ನು ಮಾಡ್ತಾರೆ. ಐತಿಹಾಸಿಕ ಸ್ಮಾರಕಗಳಲ್ಲಿ ನಿಂತ್ಕೊಂಡು ಸ್ವಚ್ಛತೆಯನ್ನು ಮಾಡೋದು ನೀವು ನೋಡಿರುವಂಥ ದೃಶ್ಯಗಳೇ. ಹಾಗಾದರೆ ಇವರು ಕೂಡುವಂಥ ಕಚೇರಿ ಮತ್ತು ಇವರಲ್ಲಿರುವಂಥ ಕಚೇರಿ ಪ್ರಮುಖವಾಗಿ ಗ್ರಾಮಗಳಲ್ಲಿ ಸ್ವಚ್ಛ ಮಾಡಬೇಕಾದ್ರೆ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಇದಕ್ಕೆ ಹೊಣೆಗಾರಿಕೆ ಆಗಿರುತ್ತೆ. ಜಿಲ್ಲಾ ಪಂಚಾಯಿತಿಯ ಅಧೀನದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಮಿಷನ್ ಅಂತ ಜಿಲ್ಲೆಯ ಎಲ್ಲೆಡೆ ಗ್ರಾಮಗಳಲ್ಲಿ ಸ್ವಚ್ಛ ಭಾರತ ಅಭಿಯಾನವನ್ನು ಆಯೋಜಿಸಿ ಗ್ರಾಮದಲ್ಲಿರುವಂಥ ಸ್ವಚ್ಛತೆಯನ್ನು ಕಾಪಾಡುವಂಥ ಕೆಲಸವನ್ನು ಗ್ರಾಮದ ಪಿ ಡಿ ಒಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಸೇರಿದಂತೆ ಎಲ್ಲರೂ ಸೇರಿಕೊಂಡು ಶೋ ಪುಟಪ್ಗಳನ್ನು ಮಾಡೋದು, ಜಿಲ್ಲಾ ಆಡಳಿತ ಅಧಿಕಾರಿಗಳೆಲ್ಲ ಸೇರಿ ಶೋ ಪುಟಾಪ್ ಕೆಲಸವನ್ನು ಮಾಡ್ತಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಬೀದರ್ನ ವ್ಯಾಪ್ತಿಯಲ್ಲಿ ತಾವು ನೋಡಬೇಕಾದ್ರೆ ತಾಲೂಕು ಪಂಚಾಯಿತಿ ಕಚೇರಿ ಇದೆ. ತಾಲೂಕು ಪಂಚಾಯಿತಿ ಕಚೇರಿ ಆವರಣ ಯಾವ ರೀತಿಯಲ್ಲಿದೆ ಅನ್ನೋದು ತಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಇವರು ಗ್ರಾಮಗಳನ್ನು ಯಾವ ರೀತಿಯಲ್ಲಿ ಸ್ವಚ್ಛಗೊಳಿಸ್ತಾರ ಅನ್ನೋದಕ್ಕೆ ಒಂದು ಪ್ರಾಮುಖ್ಯವಾದದಿದೆ. ತಮಗೆ ತಮಗೆ ತೋರಿಸ್ತೀನಿ ಯಾವ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸ್ವಚ್ಛತೆ ಮಾಡ್ತಾರೆ, ಇವ್ರ ಕಚೇರಿ ಯಾವ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ ಅದನ್ನು ನೋಡಿದ್ರೆ ಗ್ರಾಮ ಯಾವ ರೀತಿಯಲ್ಲಿ ಸ್ವಚ್ಛ ಇಡ್ತಾರೆ ತಾವು ನೋಡ್ಬೋದು. ಇದು ಒಂದು ಬೋರ್ವೆಲ್ ಇದೆ. ಈ ಬೋರ್ವೆಲ್ನಿಂದನೇ ಸಹಜವಾಗಿ ಎಲ್ಲರೂ ನೀರನ್ನು ಬಳಸ್ಬೋದು ಬಳಸ್ಬೋದು ಅಂತ ನನಗೆ ಅನಿಸುತ್ತೆ. ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿರುವಂಥ ಬೋರ್ವೆಲ್ ಸ್ಥಿತಿಗತಿಯೇ ಇದಾಗಿದ್ದರೆ ಇವರು ತಾಲೂಕು ವಾರಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಯಾವ ರೀತಿಯಲ್ಲಿ ಸ್ವಚ್ಛತೆಯನ್ನು ಮಾಡ್ತಾರೆ ಅನ್ನೋದು ತಾವೇ ವೀಕ್ಷಣೆ ಮಾಡಬೇಕು. ಈ ಆವರಣದಲ್ಲಿರುವಂಥ ಪರಿಸ್ಥಿತಿ ನೋಡಿದರೆ ಇವರು ಗ್ರಾಮದಲ್ಲಿ ಯಾವ ರೀತಿಯೆಲ್ಲ ಸ್ವಚ್ಛ ಇಡ್ಬೋದು ಅನ್ನುವುದು ಒಂದು ಪ್ರಶ್ನೆಯನ್ನು ಮಾಡುತ್ತೆ. ಇವಂಥ ಅಧಿಕಾರಿಗಳು ತಮ್ಮ ಕಚೇರಿಯನ್ನೇ ತಮ್ಮ ಕಚೇರಿಯನ್ನೇ ಸ್ವಚ್ಛ ಇಡೋಕ್ಕಾಗಲ್ಲ, ಬಟ್ ರೋಡ್ ರಸ್ತೆ ಮೇಲೆ ಒಂದು ಐತಿಹಾಸಿಕ ಸ್ಮಾರಕದ ಮುಂದೆ ನಿಂತು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಸ್ವಚ್ಛತೆಯನ್ನು ಮಾಡ್ತೀವಿ, ಸ್ವಚ್ಛ ಮಾಡ್ತೀವಿ ಅಂತ ಪೊರಕೆಯನ್ನು ಹಿಡ್ಕೊಂಡು ಅಲ್ಲಲ್ಲಿ ಕಂಡುಕೊಂಡು ಅವರು ಫೋಟೋ ಶೂಟ್ ಮಾಡೋಕ್ಕೆ ಮಾತ್ರ ಸೀಮಿತನ ಅಥವಾ ನೈಜವಾಗಿ ನೈಜವಾಗಿ ಅಧಿಕಾರಿಗಳು ಸ್ವಚ್ಛತೆಯಲ್ಲಿ ತೊಡಗಿಸ್ಕೊಳ್ತಾರ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕಚೇರಿ ಕಚೇರಿ ಆವರಣವೇ ಈ ರೀತಿ ಇಟ್ಟಿದ್ರೆ, ತಾಲೂಕು ಪಂಚಾಯಿತಿ ಕಚೇರಿ ಆವರಣವೇ ಈ ರೀತಿ ಇಟ್ಟಿದ್ರೆ ಕಸ ಕಡ್ಡಿ ಮತ್ತೆ ಮಳೆ ನೀರು ನಿಂತು ಹಾಸುಗಟ್ಟಿರುವಂಥ ವಿಸ್ ಸ್ಥಿತಿಯು ತಮ್ಮ ಮುಂದೆ ತಮ್ಮ ಮುಂದೆ ಇದೆ. ಹಾಗಾದರೆ ಇವರು ಅಧಿಕಾರಿಗಳು ಯಾವ ರೀತಿಯಲ್ಲಿ ಗ್ರಾಮ ಪಂಚಾಯತಿಯನ್ನು ಸ್ವಚ್ಛಗೊಳಿಸ್ತಾರೆ ಅನ್ನೋದು ಇದಕ್ಕೊಂದು ಉದಾಹರಣೆ ಅಂತ ನಾನು ತೋರಿಸ್ತಾ ಇದ್ದೀನಿ. ತಾವು ನೋಡ್ಬೋದು ಈ ಡ್ರೈನೇಜು ಈ ಡ್ರೈನೇಜ್ ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾರೆ. ಈ ಡ್ರೈನೇಜ್ ನೋಡಿ, ಇದು ಕಚೇರಿಯ ಡ್ರೈನೇಜ್ ಆಗಿದೆ. ಈ ರೀತಿ ವ್ಯವಸ್ಥೆ ಕಚೇರಿಯಲ್ಲೇ ಇದ್ದಾಗ ಇವರು ಗ್ರಾಮದಲ್ಲಿ ಯಾವ ರೀತಿಯ ಸ್ವಚ್ಛತೆಯನ್ನ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ ಉಂಟಾಗುತ್ತೆ. ಗ್ರಾಮವನ್ನ ಸ್ವಚ್ಛಗೊಳಿಸೋದು, ಚರಂಡಿ ಸ್ವಚ್ಛಗೊಳಿಸೋದು ಮಾಡುವಂತ ಕೆಲಸ ಗ್ರಾಮ ಪಂಚಾಯಿತಿಗಳದಾಗಿರುತ್ತೆ. ಹಾಗಾದ್ರೆ ತಾಲೂಕು ಪಂಚಾಯಿತಿ ಕಚೇರಿ ಆವರಣವೇ ಈ ರೀತಿ ಇದ್ದಾಗ ಈ ರೀತಿ ಇದ್ದಾಗ ಅಧಿಕಾರಿಗಳೇ ಕಚೇರಿಗಳೇ ಈ ರೀತಿ ಇದ್ದಾಗ ಇವರು ಗ್ರಾಮಗಳನ್ನ ಯಾವ ನಿಟ್ಟಿನಲ್ಲಿ ಕ್ಲೀನ್ ಮಾಡ್ತಾರೆ ಅನ್ನೋದು ತಮ್ಮ ಮುಂದೆ ತೋರಿಸಲು ನಾನು ಬಂದಿದ್ದೇನೆ. ನೋಡ್ಬೋದು, ಇದು ಒಂದು ಬಾತ್ರೂಮ್ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಈ ರೀತಿ ಕಚರಗಳನ್ನ ಹಾಕೋದು, ಮತ್ತೆ ಅಲ್ಲಂದ್ರೆ ಅಲ್ಲಿ ತಿಪ್ಪೆ ಗುಂಡಿ ತರ ಈ ಕಚರ ಆವರಣವನ್ನ ಮಾಡಿಟ್ಟಿದ್ದಾರೆ. ತಾವು ನೋಡ್ತಾ ಇರುವಂತ ಈ ದೃಶ್ಯಾವಳಿಗಳಲ್ಲಿ ತಿಪ್ಪೆ ಗುಂಡಿ ಆಗಿದೆ. ಅಲ್ಲಿ ನೋಡಿದ್ರೆ ಬಾತ್ರೂಮ್ ಇದೆ. ಆ ಬಾತ್ರೂಮ್ ವ್ಯವಸ್ಥೆ ಯಾವ ನಿಟ್ಟಿನಲ್ಲಿದೆ? ಪುರುಷ ಬಾತ್ರೂಮ್ ಅಂತ ಮಾಡಿದ್ದಾರೆ. ಪುರುಷ ಪುರುಷ ಬಾತ್ರೂಮು ಹೆಸರಿಗಷ್ಟೇ ಬಿಲ್ ಎತ್ತಕ್ಕಷ್ಟೇ ಮಾಡಿದರೋ ಅಥವಾ ಅದು ಉಪಯೋಗದಲ್ಲಿದೆಯೋ ಅನ್ನೋದಕ್ಕ ತಮ್ಮ ಮುಂದೆ ಬಂದು ನಾನು ತೋರಿಸುವಂತ ಕೆಲಸವನ್ನು ಮಾಡ್ತೀನಿ. ಯಾಕಂದ್ರೆ ಒಂದು ಬಾತ್ರೂಮ್ ಯೂಸ್ ಆಗ್ಬೇಕಂದ್ರೆ ಅದಕ್ಕೆ ನೀರು ಬೇಕು, ಸಿಂಕ್ ಬೇಕು, ಮತ್ತೊಂದು ಹಲವಾರು ವ್ಯವಸ್ಥೆ ಇರುತ್ತೆ. ತಾವು ನೋಡಿದ ಹಾಗೆ ಇಲ್ಲಿ ಇರುವಂಥ ಸಿಂಕ್ ವ್ಯವಸ್ಥೆ ಯಾವ ರೀತಿ ಇದೆ ನೋಡಿದ್ರೆ ಮುಖ್ಯ ಗೇಟ್ ಮಾತ್ರ ಬಂದಿದೆ, ಮತ್ ಮಾತ್ರ ಈ ರೀತಿಯ ವ್ಯವಸ್ಥೆ ಈ ತಾಲೂಕು ಪಂಚಾಯತಿಯದಾಗಿದೆ. ಇಲ್ಲಿ ನೋಡ್ಬೋದು, ಬಾತ್ರೂಮ್ ವ್ಯವಸ್ಥೆ ಯೂಸ್ನಲ್ಲಿ ಇದ್ದಿದ್ರೆ ಅದು ಬೀಗ ಹಾಕಿ ಎಷ್ಟು ದಿವಸ ಆಯಿತು ಅದು ತೆಗಿಲೇ ಇಲ್ಲ. ಮಹಿಳೆಯರಿಗಾಗಿ ಶೌಚಾಲಯ ಅಂತ ಬರೆದಿದ್ದೆ ಅಲ್ಲಿದೆ. ಅಲ್ಲಿರುವಂಥ ಈ ಹೊರಗಡೆ ಇರುವಂಥ ವ್ಯವಸ್ಥೆ ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾರೆ. ಇಲ್ಲಿರುವಂಥ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ನೋಡಿದ್ರೆ ಮಹಿಳೆಯರು ಯಾವ ರೀತಿ ಶೌಚಾಲಯ ಬಳಸ್ಬಹುದು, ಪುರುಷರು ಯಾವ ರೀತಿ ಶೌಚಾಲಯ ಬಳಸ್ಬಹುದು, ನಮ್ಮ ಕ್ಯಾಮ್ರಾಮ್ಯಾನ್ ಒಳಗಡೆನೂ ಸಹ ತೋರಿಸುವಂಥ ಪ್ರಯತ್ನ ಮಾಡ್ತಾರೆ. ಏನಿದೆ ಇಲ್ಲಿರುವಂಥ ವ್ಯವಸ್ಥೆ? ತಾಲೂಕು ಪಂಚಾಯತಿ ಆವರಣದಲ್ಲಿ ಈ ರೀತಿಯ ವ್ಯವಸ್ಥೆ ಇದ್ದಾಗ, ಇಲ್ಲಿರುವಂಥ ವ್ಯವಸ್ಥೆ ಈ ರೀತಿ ಇದ್ದಾಗ ಇವರು ಗ್ರಾಮಗಳನ್ನ ತಮ್ಮ ಕಚೇರಿಗಳನ್ನೇ ನೆಟ್ಟಿಗೆ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ಮಹಿಳೆಯರಿಗೆ ಶೌಚಾಲಯಕ್ಕಾಗಿ ಅಂತ ಬರೆದಿದ್ದಾರೆ. ಇಲ್ಲಿ ಯಾವ ರೀತಿ ಇದೆ ಅನ್ನೋದು ತಾವೇ ಇಲ್ಲಿ ಖುದ್ದಾಗಿ ನೋಡ್ಬೋದು. ನಾನು ಸಹ ಇದಕ್ಕೆ ಹೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹಳಷ್ಟು ಸ್ಮೆಲ್ ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ಯೂಸ್ ಮಾಡೋದು ಯಾವ ರೀತಿಯಲ್ಲಿ ಇದು ನೋಡಿದ್ರೆ ಇದಕ್ಕೆ ಬೀಗ ಹಾಕಿ ಎಷ್ಟು ದಿವಸ ಆಯ್ತು ಅಂತ, ಬೀಗ ಹಾಕಿ ಎಷ್ಟು ದಿವಸ ಆಯ್ತು ಅಂತ ತಾವು ಬೀಗವನ್ನ ನೋಡ್ಬೇಕು. ಎಷ್ಟು ದಿವಸ ಆಯ್ತು ಇಲ್ಲಿ ಬೀಗ ಹಾಕಿ ಅಂತ ನೋಡಿದ್ರೆ ಇದು ತೆರೆದು ಎಷ್ಟು ದಿವಸ ಆಯ್ತು. ಇದು ಮಹಿಳೆಯರು ಎಲ್ಲಿ ಕಚೇರಿಲಿರುವಂಥ ಮಹಿಳೆಯರಿಗೆ ಶೌಚಾಲಯ ಇದೆಯೋ ಅಥವಾ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿರುವಂಥ ವಾತಾವರಣ ನೋಡಿದ್ರು ನಿಂದ್ರಕ್ಕೂ ಆಗ್ತಾ ಇಲ್ಲ ಅಂತ ಆಗಿದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.